Audio Jungle. Audio Jungle.
ಪತ್ರಿಕಾ ಮಿತ್ರರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ನಾನು ಡಾಕ್ಟರ್ HV Belagali ಅಂತ ಮೆಂಬರ್ ಮತ್ತು ಕನಕದಾಸ್ ಶಿಕ್ಷಣ ಸಮಿತಿಯಲ್ಲಿ ಪ್ರಾಧ್ಯಾಪಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾನೆ. ಇವರು ಡಾಕ್ಟರ್ DB Gavani ಅಂತ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಪ್ರಾಥಮಿಕ ಶಾಲಾ ನೌಕರ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಕನಕದಾಸ್ ಶಿಕ್ಷಣ ಸಮಿತಿ ಪದವಿ ಪೂರ್ವ ಮಹಾವಿದ್ಯಾಲಯ ಹುಬ್ಬಳ್ಳಿಯ ಪ್ರಾಚಾರ್ಯ, ಸೇನಾ PU ಕಾಲೇಜಿನ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರು ಅವರಿಗೆ ಮತ್ತು ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಪತ್ರಿಕಾ ಸಂಕ್ಷಿಪ್ತವಾದ ರೀತಿಯೊಳಗೆ ಇವತ್ತು ನಾವು ಯಾಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅಂತಂದರೆ, ಅಂತ ಡಾಕ್ಟರ್ BF Dandin sir ಅವರು ಅತ್ಯಂತ ಹಿಂದುಳಿದ ಒಂದು ಪ್ರದೇಶವಾಗಿರ್ತಕ್ಕಂಥ ರೋಣ ತಾಲೂಕಿನ ದ್ಯಾಮುಣಸಿ ಗ್ರಾಮದಲ್ಲಿ ಜನಿಸಿ ಅಂದಿನ ಕಾಲದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿಯೂ ಕೂಡ MScಯಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದು ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡು ಕರ್ನಾಟಕ ರಾಜ್ಯದಲ್ಲಿಯೇ ಒಬ್ಬ ಗಣಿತಜ್ಞರು ಸ್ಟ್ಯಾಟ್ನಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಹಿಂದುಳಿದ ಒಬ್ಬ ವಿದ್ಯಾರ್ಥಿಯಾಗಿ ಗುರುತಿಸಿಕೊಂಡು ನಂತರ ಉಪನ್ಯಾಸಕರಾಗಿ ಕಾರ್ಯವನ್ನು ಮಾಡ್ತಾ ತಮ್ಮ ಒಂದು ಉಪನ್ಯಾಸಕ ವೃತ್ತಿಯನ್ನು ಬಿಟ್ಟು ಬಡ ವಿದ್ಯಾರ್ಥಿಗಳಿಗಾಗಿ ಒಂದು ಹಾಸ್ಟೆಲ್ ಪ್ರಾರಂಭಿಸೋದ್ರ ಮೂಲಕ ಇವತ್ತು 65 ಸಂಸ್ಥೆಗಳನ್ನು ನಿರ್ಮಿಸಿ ಹಲವಾರು ಜನ ಬಡ ವಿದ್ಯಾರ್ಥಿಗಳು ಸಾಕಷ್ಟು ಉನ್ನತ ಹುದ್ದೆಗೆ ಹೋಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅಂತಹ ಮಹನೀಯರು ಇವತ್ತು 90 ವಸಂತಗಳನ್ನು ಪೂರೈಸ್ತಕ್ಕಂಥ ಈ ವರ್ಷ ಅವರು 90ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ನಾಳೆ 5ನೇ ತಾರೀಕಿಗೆ ಅವರಿಗೆ ಜನ್ಮ ದಿನಾಚರಣೆ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ವರ್ಷದುದ್ದಕ್ಕೂ ಕೂಡ ಹಲವಾರು ಚಟುವಟಿಕೆಗಳನ್ನು ಈ ನಾಡಿಗೆ ಆ ಸಮರ್ಪಣಾ ಭಾವದಿಂದ ಮಾಡಿರ್ತಕ್ಕಂಥ ಕಾರ್ಯವನ್ನು ನೆನಪಿಸುವುದಕ್ಕೋಸ್ಕರ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಶೈಕ್ಷಣಿಕ ವ್ಯವಸ್ಥೆಯನ್ನು ಏನು ಅದರ ಲಾಭವನ್ನು ಪಡೆದುಕೊಡ್ತಕ್ಕಂಥ ಎಲ್ಲ ಜನರು ಕೂಡ ಸೇರಿ ಸಂಭ್ರಮದಿಂದ ಇವತ್ತು ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರ ಸಂಕ್ಷಿಪ್ತ ಭಾಗವನ್ನು ನಾನು ಹೇಳಿದ್ದೇನೆ. ಮುಂದುವರೆದ ಭಾಗವನ್ನು ನಮ್ಮ ಡಾಕ್ಟರ್ DB Gavani sir ಅವರು ಮುಂದುವರಿಸ್ತಾರೆ.
ಗದಗಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿದ್ದಂತಹ ಕನಕದಾಸ ಶಿಕ್ಷಣ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಂಥ ಡಾಕ್ಟರ್ BF ದಂಡಿನರವರ 90ನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತಕೊಂಡು ಈ ಸಂದರ್ಭದಲ್ಲಿ ಎಲ್ಲ ಸುಮಾರು 65 ಸಂಸ್ಥೆಗಳ ಪ್ರಾಧ್ಯಾಪಕ ಮಿತ್ರರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಈ ನಾಡಿನ ಏನು ಜನಪ್ರತಿನಿಧಿಗಳು ಸಹಿತ ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾ ಅವರ ಈ ಒಂದು ಕಾರ್ಯಕ್ರಮವನ್ನು ವಿಶೇಷ ರೀತಿಯಾಗಿ ಆಚರಣೆ ಮಾಡಬೇಕಂತಕೊಂಡು ನಾವೆಲ್ಲ ಒಂದು ಅಭಿನಂದನಾ ಸಮಿತಿಯನ್ನು ಮಾಡಿಕೊಂಡು ಇವತ್ತಿನ ದಿನ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇರುವುದು ಸಂತೋಷ ವಿಷಯ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರೋದಂದರೆ ಪ್ರೊಫೆಸರ್ ಬೆಳಗಲಿಯವರು ಹೇಳಿದಂತೆ ಈಗಾಗಲೇ ಬಹುಶಃ ಒಂದು ಕುಗ್ರಾಮದಲ್ಲಿ ಜನಿಸಿದಂಥ ಡಾಕ್ಟರ್ ಬಿ ಎಫ್ ದಂಡಿನರವರು, ಅದು ದ್ಯಾಮುನ್ಷ ಅಂತ ರೋಣ ತಾಲೂಕಿನ ಚಿಕ್ಕ ಹಳ್ಳಿ. ನಮಗೆ ಇವಾಗ ಏನಾಗಿದೆ ಅಂದರೆ, ಅಂದಿನ ಕಾಲದಲ್ಲಿ ಸುಮಾರು 1952ರಲ್ಲಿ ಯಾವುದೇ ರೀತಿಯ ವಾಹನಗಳು ಇಲ್ಲದೇ ಇದ್ದಾಗ, ಯಾವುದೇ ತೆರನಾದ ಸಾರಿಗೆ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಅವರು ಏನು ರೋಣಕ್ಕೆ ನಡ್ಕೋತ ಬರ್ತಿರಲ್ಲ, ಸೂಡಿಗೆ ನಡ್ಕೋತ ಬರ್ತಿದ್ರು, ರೋಣಕ್ಕೆ ನಡ್ಕೋತ ಬರ್ತಿದ್ರು. ಇವಾಗ ನಾವೇನು ಒಂದು ಅಂದ್ಕೊಂಡಿವಂದರೆ, ಇವತ್ತು ಸಹಿತ ಅತ್ಯಂತ ಕಿರಿದಾದ ಆ ಜಾಲಿ ಕಂಟಿಲಿರುವಂಥ ಒಂದು ರಸ್ತೆ ಇದೆಯಲ್ಲ, ಆ ರಸ್ತೆಯನ್ನು ಸುಧಾರಿಸಬೇಕು, ಆ ರಸ್ತೆಯನ್ನು ಮೇಲ್ದರ್ಜೆಗೇರಿಸಬೇಕು. ಅದರ ಜೊತೆಯಾಗಿ ಆ ರಸ್ತೆಯ ಎರಡೂ ಬದಿಗಳಲ್ಲಿ ಸುಮಾರು ಒಂದು 90,000 ಗಿಡಗಳನ್ನ ನೆಡಬೇಕಂತಕೊಂಡು ಒಂದು ವಿಚಾರವನ್ನು ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಯಾಕೆಂದರೆ ಆ ಇಡೀ ಸೂಡಿಯಿಂದ ದ್ಯಾಮನ್ಶಗು ರಸ್ತೆಯಲ್ಲಿ ಇವತ್ತು ಜಾಲಿ ಕಂಟಿನ್ಯೂ ಇದ್ದಾವೆ. ಅಲ್ಲಿ ಯಾವುದೇ ರೀತಿಯಂಥ ದೊಡ್ಡ ಗಿಡಗಳಾಗಲಿ, ಯಾವ ರಸ್ತೆ ಬದಿ ನೆರಳುಗಳಾಗಲಿ ಯಾವುದೂ ಇಲ್ಲದೇ ಇರೋದ್ರಿಂದ ಅಲ್ಲಿ ನಡ್ಕೊಂಡು ಹೋಗುವಂಥ ಜನರಿಗೆ ನೆರಳನ್ನು ಕಲ್ಪಿಸಿಕೊಡ್ಬೇಕನ್ನುವ ಒಂದು ಏನು ಒಂದು ಕಡೆ ನೆರಳಾಗ್ತದೆ, ಇನ್ನೊಂದು ಕಡೆಗೆ ಪರಿಸರವನ್ನು ಉಳಿಸುವಂತಹ, ಪರಿಸರವನ್ನು ಬೆಳೆಸುವಂತಹ ಕಾರ್ಯ ಆಗ್ತದೆ ಅಂತಕೊಂಡು ಯೋಚಿಸಿ ಅಲ್ಲಿ ಸುಮಾರು 90,000 ಗಿಡಗಳು ನೆಡಬೇಕಂತಕೊಂಡು ಒಂದು ಯೋಜನೆ ಹಾಕಿಕೊಂಡಿದ್ದೀವಿ. ಅದರ ಜೊತೆ ಜೊತೆಯಾಗಿ ನಾವು ಹಲವಾರು ಕಾರ್ಯಕ್ರಮಗಳ ಇದು ಕಡೆಗೆ ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ಮೂಲನೆ ಇರ್ಬೋದು, ಅಥವಾ ಈ ಉಪಕರಣಗಳ ಸಂಸ್ಕರಣೆ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಮಹಾವಿದ್ಯಾಲಯಗಳ ಮುಖೇನವಾಗಿ ಅದು ಗದಗ ಇರ್ಬೋದು, ಬೆಳಗಾವಿ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಹೀಗಾಗಿ ಅನೇಕ ಶಹರಗಳಿರುವಂತಹ, ನಗರಗಳಿರುವಂತಹ ಈ ಮಹಾವಿದ್ಯಾಲಯಗಳಲ್ಲಿ ನಾವು ಕಾರ್ಯಕ್ರಮ ಹಾಕ್ಕೊಳ್ಬೇಕಂತಕೊಂಡು ಒಂದು ವಿಚಾರವನ್ನು ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಅದೇ ಸಂದರ್ಭದಲ್ಲಿ ನಾಳೆ ನಡೆಯುವಂಥ ಒಂದು ಚಿಕ್ಕ ಒಂದು ಸಾಂಕೇತಿಕ ಕಾರ್ಯಕ್ರಮ, ನಾಳೆ ಆಗಸ್ಟ್ 5ನೇ ತಾರೀಕು ಅವರ ಜನ್ಮದಿನ. ಆ ದಿನ ನಾವು ಸಾಂಕೇತಿಕವಾಗಿ ರಾಜೀವ್ ಗಾಂಧಿ ನಗರದಲ್ಲಿ ಸುಮಾರು 200 ವಿದ್ಯಾರ್ಥಿಗಳಿಂದ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಸಾಂಕೇತಿಕವಾಗಿ ಆ ದಿನ ನಮ್ಮ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ. ಆ ಪ್ರಾರಂಭಗೊಳ್ಳುವಂಥ ಕಾರ್ಯಕ್ರಮದ ಜೊತೆಗೆ ಇಡೀ ವರ್ಷದ ಉದ್ದಕ್ಕೂ ಸಹಿತ ನಾವು ಕಾರ್ಯಕ್ರಮ ಹಾಕೋಬೇಕಂತಕೊಂಡು ನಿರ್ಧಾರ ಮಾಡಿಕೊಂಡಿದ್ದೀವಿ. ಮುಂಬರುವ ಕಾರ್ಯಕ್ರಮಕ್ಕೆ ನಾವು ಅಥವಾ ಆ ಕೊನೆಯ ಕಾರ್ಯಕ್ರಮಕ್ಕೆ 90 ಏನು ಅವರ ಜೀವನ ಸಾಗಿ ಒಂದು 91ಕ್ಕೆ ಏನು ಪ್ರಾರಂಭ ಆಗ್ತದೆ, ಇಡೀ 91ನೇ ವರ್ಷದಲ್ಲಿ ನಮ್ಮ ರಾಷ್ಟ್ರದ ಉಪ ರಾಷ್ಟ್ರಪತಿಗಳಾದಂತಹ ಧನ್ಕರ್ ಅವರನ್ನು ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಅವ್ರಿಗೂ ಸಹಿತ ಆಹ್ವಾನ ಕೊಡ್ತಾ ಇದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಅವ್ರನ್ನ ಕರೆಸುವಂಥ ಒಂದು ಯೋಜನೆ ನಮ್ಮಲ್ಲಿದೆ. ಈ ನಾಡಿನ ಏನು ಇಲ್ಲಿದ್ದಂಥ ನಮ್ಮ ಭಾಗದ ಜನಪ್ರತಿನಿಧಿಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಅದು ಬಸವರಾಜ ಬೊಮ್ಮಾಯಿ ಇರ್ಬೋದು, ಪ್ರಹ್ಲಾದ್ ಜೋಶಿಯವರು ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಅನೇಕ ಇಲ್ಲಿ ಸ್ಥಳೀಯ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಇರ್ಬೋದು, ಸಿ ಸಿ ಪಾಟೀಲ್ ಇರ್ಬೋದು, ಎಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅಂತಕೊಂಡು ಹೇಳೋದ್ರ ಮುಖಾಂತರವಾಗಿ.